ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ 2, 6ನೇ ತರಗತಿ, ಅಧ್ಯಾಯ 7 ಭಿನ್ನರಾಶಿಗಳು ಪಾಠದಲ್ಲಿ ಹಿಂದಿನ ವಿಡಿಯೋದಲ್ಲಿ ನಾವು ಲೆಕ್ಕಾಚಾರ ಮಾಡಿ ಪುಟ ಸಂಖ್ಯೆ 29ರಲ್ಲಿ ಲೆಕ್ಕಾಚಾರ ಮಾಡಿ ಒಂದೇ ಒಂದು ಲೆಕ್ಕವನ್ನು ಮುಗಿಸಿದ್ವಿ. ಇನ್ನೊಂದು ಸಾರಿ ಇದನ್ನು ಮೆಲುಕು ಹಾಕೋಣ. ಒಂದೇ ಒಂದು ಲೆಕ್ಕ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮಕ್ಕಳೇ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮಕ್ಕಳೇ. ಎರಡನೇ ಒಂದರ ಕೋಷ್ಟಕವನ್ನು ಇನ್ನೂ 2 ಹಂತಗಳವರೆಗೆ ಮುಂದುವರಿಸಿ. ಎರಡನೇ ಒಂದರ ಕೋಷ್ಟಕ ಇಲ್ಲಿದೆ 28ನೇ ಪುಟದಲ್ಲಿ. ಇದು ಅರ್ಧ ರೊಟ್ಟಿ, ಇಲ್ಲೊಂದು ಪೂರ್ತಿ ರೊಟ್ಟಿ, ಇದನ್ನು ಅರ್ಧ ಮಾಡಿದ್ದಾರೆ. ಅರ್ಧ ರೊಟ್ಟಿ ಅರ್ಧದ ಒಂದರಷ್ಟು, ಒಂದರ್ಧ ಇದೆ, ಅದಕ್ಕೆ ಅರ್ಧದ ಒಂದರಷ್ಟು. ಎರಡು ಅರ್ಧಗಳು ಇದ್ದಾವೆ, ಅದಕ್ಕೆ ಎರಡನೇ ಒಂದು ಪ್ಲಸ್ ಎರಡನೇ ಅಂತ ಬರೆದು ಅರ್ಧದ ಎರಡರಷ್ಟು ಅಂತ ಬರೆದಿದ್ದಾರೆ. ಇಲ್ಲಿ 3 ಅರ್ಧ ರೊಟ್ಟಿಗಳಿದ್ದಾವೆ, ಅದಕ್ಕೆ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಅರ್ಧದ ಮೂರರಷ್ಟು ಇದ್ದಾವೆ. ಹಂಗೆ ಇಲ್ಲಿ ಲಾಸ್ಟಿಗೆ 5 ಅರ್ಧ ರೊಟ್ಟಿಗಳಿದ್ದಾವೆ. ಅರ್ಧ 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 ಅಂದರೆ ಎರಡನೇ ಒಂದು ಎರಡನೇ ಒಂದು 5 ಸರಿ ಪ್ಲಸ್ ಹಾಕಿ ಬರೋದು ಅರ್ಧದ 5ರಷ್ಟು ಅಂತ. ಈಗ ಮುಂದಿನ ಹಂತ ಅಂದರೆ 6ರಷ್ಟು ಮಾಡ್ಬೇಕು ನಾವು. 6 ಅರ್ಧ ರೊಟ್ಟಿಗಳನ್ನು ಬಿಡಿಸ್ಕೋಬೇಕು. ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎರಡನೇ ಒಂದು 6 ಸಾರಿ ಬರೆದು ಅರ್ಧದ 6ರಷ್ಟು ಅಂತ ಆಗುತ್ತೆ. ನೆಕ್ಸ್ಟ್ ಹಂತ 7 ಅರ್ಧ ರೊಟ್ಟಿಗಳನ್ನು ನಾವು ಬಿಡಿಸ್ಕೋಬೇಕು. ಇವು ಅರ್ಧ ರೊಟ್ಟಿ ಅಂತ ನಾವು ಊಹೆ ಮಾಡ್ಕೊತೀವಿ. ಇದು ಅರ್ಧ ಪ್ಲಸ್ ಅರ್ಧ ಅಂದರೆ ಎರಡನೇ ಒಂದು ಅಂದರೆ ಅರ್ಧ, ಎರಡು ಭಾಗ ಮಾಡಿ ಅದರಲ್ಲಿ ಒಂದು ಭಾಗವನ್ನು ಅರ್ಧ ಅಂತ ಕರೀತಾರೆ. ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಎಷ್ಟು? 7 ಸತಿ ಬರ್ಕೊಂಡ್ವಿ, ಇದು ಅರ್ಧದ 7ರಷ್ಟು ಆಯಿತು. ನೆಕ್ಸ್ಟ್ ಎರಡನೇ ಒಂದು ಲೆಕ್ಕ, ನೀವು ನಾಲ್ಕನೇ ಒಂದಕ್ಕೆ ಅದೇ ರೀತಿಯ ಕೋಷ್ಟಕವನ್ನು ರಚಿಸಬಹುದೇ ಅಂತ. ಎಂಥ ಕೋಷ್ಟಕ? ಈಗ ಎರಡನೇ ಒಂದಕ್ಕೇನು ಇದು ಕೋಷ್ಟಕ ಇದೆ, ಎರಡನೇ ಒಂದಕ್ಕೆ ನೀವು ನಾಲ್ಕನೇ ಒಂದಕ್ಕೆ ಕೋಷ್ಟಕ ರಚಿಸ್ಬೋದಾ ಅಂತ. ಈಗ ನಾಲ್ಕನೇ ಒಂದು ಅಂದರೆ ಇಲ್ಲಿಗೆ ಎರಡು ಭಾಗ ಆಗುತ್ತೆ, ಇಲ್ಲಿಗೆ 4 ಭಾಗ ಆಗುತ್ತೆ. ಅಂದರೆ ನಾಲ್ಕನೇ ಒಂದು ಭಾಗ ಇದು, ಇದು ಕೂಡ ನಾಲ್ಕನೇ ಒಂದು ಭಾಗ, ಇದು ಕೂಡ ನಾಲ್ಕನೇ ಒಂದು ಭಾಗ, ಇದು ಕೂಡ ನಾಲ್ಕನೇ ಒಂದು. ಇದರ ಒಂದು ಕೋಷ್ಟಕವನ್ನು ರಚಿಸ್ಬೋದಾ ಅಂದರೆ ಹೌದು, ರಚಿಸಬಹುದು. ನಾಲ್ಕನೇ ಒಂದನ್ನು ಒಂದು ಸತಿ ಬಿಡಿಸೋಣ. ಇಲ್ಲಿ ಈ ರೀತಿ ಹಾಕಿ ಇದು ನಾಲ್ಕನೇ ಒಂದು ಭಾಗ ರೊಟ್ಟಿ, ಇದು ನಾಲ್ಕನೇ ಒಂದು ಭಾಗ ರೊಟ್ಟಿ, ಇದು ಕಾಲು ಅಂತ ಕರಿತೀವಿ ನಾವು. ಎರಡನೇ ಒಂದನ್ನು ಅರ್ಧ ಅಂತ ಕರೆದ್ರೆ ನಾಲ್ಕನೇ ಒಂದನ್ನು ಕಾಲು, ಕಾಲಿನ ಅರ್ಧದಷ್ಟು. ಕಾಲಂದರೆ ನಾವು ಎರಡು ಕಾಲಲ್ಲಿ ಓಡಾಡ್ತೀವಲ್ಲ ಆ ಕಾಲಲ್ಲ, ಕಾಲು ಅರ್ಧ ಮುಕ್ಕಾಲು ಅಂತ ಕರಿತೀವಿ. ಹಂಗೆ ಈಗ ನಾಲ್ಕನೇ ಒಂದು ಈ ಒಂದು ಕಾಲು ರೊಟ್ಟಿನ ನಾವು ಎರಡು ಪೀಸ್ಗಳನ್ನು ತಗೊಂಡ್ರೆ 4ನೇ 1 ಪ್ಲಸ್ 4ನೇ 1 ಕಾಲಿನ 2ರಷ್ಟು ಅಂತ. ಮುಂದೆ 3 ತಗೊಂಡ್ರೆ ಕಾಲಿನ 3ರಷ್ಟು. ಈ ರೀತಿ ನಾವು ಆ ಕೋಷ್ಟಕವನ್ನು ರಚಿಸ್ಕೊಳ್ತಾ ಹೋಗಬಹುದು. ಮೂರನೇ ಒಂದು ಲೆಕ್ಕವನ್ನು ಓದೋಣ. ನೀವು ಒಂದು ಕಾಗದದ ಪಟ್ಟಿ ಬಳಸಿ ಮೂರನೇ ಒಂದನ್ನು ಮಾಡಿ ಆರನೇ ಒಂದನ್ನು ರಚಿಸಲು ನೀವು ಇದನ್ನೇ ಬಳಸಬಲ್ಲಿರಾ ಅಂತ. ಈಗ ನಾವು ಒಂದು ಕಾಗದವನ್ನು ತೆಗೆದುಕೊಳ್ಳೋಣ. ಇಲ್ಲೊಂದು ಕಾಗದ ಇದೆ. ಇದನ್ನು ಮೂರನೇ ಒಂದು ರಷ್ಟು ಮಾಡಬೇಕು. ಇದನ್ನು ನಾವು ಲೆಕ್ಕ ಹಾಕೋಣ. ಲೆಕ್ಕ ಹಾಕಿ ಎಷ್ಟು ಐತೆ ಅಂತ ನೋಡೋಣ. ಇಲ್ಲಿ 9 ಇದೆ. ಎಷ್ಟಿದೆ? 9 ಸೆಂಟಿಮೀಟ್ರ್ ಇದೆ. ಹಾಗಾಗಿ ನಾವು 3 3 ಸೆಂಟಿಮೀಟ್ರಿಗೆ ನಾವು ಏನು ಮಾಡೋಣ, 3 ಸೆಂಟಿಮೀಟ್ರಿಗೆ ಒಂದು, 6 ಸೆಂಟಿಮೀಟ್ರಿಗೆ ಒಂದು. ಇಲ್ಲೊಂದು ಸಾರಿ ಅದೇ ರೀತಿ ಮಾಡ್ಕೊಳ್ಳೋಣ. ಇದು 3 ಸೆಂಟಿಮೀಟ್ರಿಗೆ ಮತ್ತು 6 ಸೆಂಟಿಮೀಟ್ರ್. ಈಗ ನಾವೆರಡನ್ನೂ ಕೂಡ ಏನು ಮಾಡೋಣ, ಗೆರೆ ಹಾಕೋಣ. ಗೆರೆ ಹಾಕೋಣ. ಮತ್ತು ಇಲ್ಲಿ ಇದು ಗೆರೆ ಹಾಕೋಣ. ಈಗ ಇಲ್ಲಿ ಈ ಭಾಗ ಮೂರನೇ ಒಂದು ಭಾಗ ಆಯಿತು, ಇದು ಕೂಡ ಮೂರನೇ ಒಂದು ಭಾಗ ಆಯಿತು, ಇದು ಕೂಡ ಮೂರನೇ ಒಂದು ಭಾಗ ಆಯಿತು. ಈಗ ಇದರಲ್ಲಿ ಆರನೇ ಒಂದನ್ನು ರಚಿಸಲು ನೀವು ಇದನ್ನೇ ಬಳಸಬಲ್ಲಿರಾ ಅಂದರೆ ಹೌದು, ಆರನೇ ಒಂದನ್ನು ಅಂದರೆ 6 ಭಾಗ ಮಾಡಬೇಕಾಗುತ್ತೆ. ಒಂದೊಂದು ಭಾಗನ ಎರಡೆರಡು ಭಾಗ ಮಾಡಿದರೆ ನಾವು 6 ಭಾಗಗಳು ನಮಗೆ ಸಿಗ್ತವೆ. ಈಗ ಇದರಲ್ಲಿ ಕರೆಕ್ಟಾಗಿ ಅರ್ಧ, ಮೂರರಲ್ಲಿ ಅರ್ಧ ಅಂದರೆ ಒಂದೂವರೆ, ಒಂದೂವರೆಗೆ ನಾವು ಗುರುತು ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇ ಮೂರಲ್ಲಿ ಅರ್ಧ ಅಂದರೆ ಒಂದೂವರೆ. ಇದನ್ನು ನಾವು ಕರೆಕ್ಟಾಗಿ ಸೇರಿಸಿ ಎಳೆದುಬಿಟ್ರೆ ಇಲ್ಲಿಗೆ ನಮಗೆ ಆರನೇ ಒಂದು ಭಾಗ ಸಿಕ್ಕೋಗುತ್ತೆ. ಇದು ಕೂಡ ಆರನೇ ಒಂದು ಭಾಗ. ಇಲ್ಲಿ ನಾವು ಕರೆಕ್ಟಾಗಿ ಅರ್ಧ ನಾವು ಸ್ಕೇಲ್ ಹಿಡ್ಕೊಂಡು ಹಾಕಿದರೆ ಇದು ಕೂಡ ಆರನೇ ಒಂದು ಆಗುತ್ತೆ, ಇದು ಆರನೇ ಒಂದು ಆಗುತ್ತೆ. ನಾವು ಇದು ಅಷ್ಟೇ, ನಾವು ಅರ್ಧಕ್ಕೆ ನಾವು ಗೆರೆ ಹಾಕೊಂಡ್ರೆ ಇದು ಆರನೇ ಒಂದು, ಇದು ಆರನೇ ಒಂದು. ಈ ರೀತಿ ನಾವು ಭಾಗಗಳನ್ನು ಮಾಡಬಹುದು. ಇದನ್ನು ನಾವು ಕರೆಕ್ಟಾಗಿ ಈ ಹರ್ಕೊಂಡ್ಬಿಟ್ರೆ ಅಂದರೆ ಯಾವುದಿದು, ಇದರಿಂದ ನಾವು ನೋಡ್ರಿ, ಇದು ಆರನೇ ಒಂದು ಭಾಗ, ಸರಿನಾ? ಮೂರನೇ ಒಂದು ಭಾಗ ಅಂದರೆ ಇದು ಮೂರನೇ ಒಂದು ಭಾಗ. ಇದು ಇಲ್ಲಿಗೆ ತೊಗೊಂಡ್ರೆ ಇದು ಮೂರನೇ ಒಂದು ಭಾಗ. ಮೂರನೇ ಒಂದು ಭಾಗದಲ್ಲಿ ಮತ್ತೆ ನಾವು ಅರ್ಧ ಮಾಡಿದರೆ ಆರನೇ ಒಂದು ಭಾಗ. ಅರ್ಥ ಆಯ್ತು ಮಕ್ಕಳೇ? ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಮೂರನೇ ಒಂದು ಲೆಕ್ಕ ಮುಗೀತು. ನಾಲ್ಕನೇ ಲೆಕ್ಕ, ಒಂದು ಚಿತ್ರವನ್ನು ರಚಿಸಿ ಮೇಲಿನಂತೆ ಒಂದು ಸಂಕಲನದ ಹೇಳಿಕೆಯನ್ನು ಬರೆದು ಮುಂದಿನವುಗಳನ್ನು ಸೂಚಿಸಿ. ಒಂದು ರೋಟಿಯ ನಾಲ್ಕನೇ ಒಂದರ ಐದರಷ್ಟು, ಒಂದು ರೋಟಿಯ ನಾಲ್ಕನೇ ಒಂದರ ಒಂಬತ್ತರಷ್ಟು. ಈಗ ಒಂದು ರೋಟಿಯನ್ನು ನಾವು 4 ಭಾಗ ಮಾಡಿದರೆ ಇದೊಂದು ನಾಲ್ಕನೇ ಒಂದು ಭಾಗ, ಇದು ಒಂದು ನಾಲ್ಕನೇ ಒಂದು ಭಾಗ, ಇದು ಒಂದು ನಾಲ್ಕನೇ ಒಂದು ಭಾಗ, ಇನ್ನು ಇದು ಒಂದು ನಾಲ್ಕು. ಇನ್ನೊಂದು ರೋಟಿ ತಗೊಂಡು 5 ಬೇಕಾಗಿರೋದ್ರಿಂದ ಇಲ್ಲಿ 4 ಭಾಗ ಅದು. ಇನ್ನೊಂದು ಭಾಗ, ಇನ್ನೊಂದು ರೋಟಿಯ ನಾಲ್ಕನೇ ಒಂದು ಭಾಗ ಅಂದರೆ 4 ಭಾಗ ಮಾಡಿ ಅದ್ರಾಗ ಒಂದು ಭಾಗವನ್ನು ತಗೊಂಡು ನಾವು ಒಟ್ಟು 5 ನಾಲ್ಕನೇ ಒಂದುಗಳನ್ನು ಪ್ಲಸ್ ಹಾಕಿ ಬರ್ಕೊಂಡ್ವಿ. ಇದನ್ನು ನಾಲ್ಕನೇ ಒಂದರ ಐದರಷ್ಟು ಅಂತ ಬರೆದ್ವಿ. ನೆಕ್ಸ್ಟ್ ಬಿ, ಒಂದು ರೋಟಿಯ ನಾಲ್ಕನೇ ಒಂದರ ಒಂಬತ್ತರಷ್ಟು ಅಂತ. ಅಂದರೆ ಒಂದು ರೋಟಿ ತಾಂಡ್ವಿ, ಅದ್ರಾಗ 4 ಭಾಗ ಆದವು. ಇನ್ನೊಂದು ರೋಟಿ ತಾಂಡ್ವಿ, ಅದ್ರಾಗ 4 ಭಾಗ ಆದವು. ಇನ್ನೊಂದು ರೋಟಿ ತಾಂಡ್ವಿ, ಅದರಲ್ಲಿರ್ತಕ್ಕಂಥ ಒಂದು ಭಾಗ 4 ಭಾಗ ಮಾಡಿ ಒಂದು ಭಾಗ ತಗೊಂಡ್ವಿ. ಅವನ್ನೆಲ್ಲ ನಾಲ್ಕನೇ ಒಂದು, ನಾಲ್ಕನೇ ಒಂದು, ನಾಲ್ಕನೇ ಒಂದು ಅಂತ 9 ಸರಿ ಪ್ಲಸ್ ಹಾಕಿ ಬರ್ಕೊಂಡ್ವಿ. ಅಲ್ಲಿಗೆ ನಾಲ್ಕನೇ ಒಂದರ ಒಂಬತ್ತರಷ್ಟು ಅನ್ನೋ ಒಂದು ಹೇಳಿಕೆಯನ್ನು ನಾವು ಬರೆದ್ವಿ ಅಂತ. ನೆಕ್ಸ್ಟು ಐದನೇದು, ಲಾಸ್ಟ್ನೇದು, ಕೊನೆಯದು ಭಾಳ ಸುಲಭ ಇದೆ. ಪ್ರತಿಯೊಂದರ ಭಿನ್ನಾಂಶ ಭಾಗವನ್ನು ಸರಿಯಾದ ಚಿತ್ರದೊಂದಿಗೆ ಹೊಂದಿಸಿ ಅಂತ. ಮೂರನೇ ಒಂದು, ಐದನೇ ಒಂದು, ಎಂಟನೇ ಒಂದು, ಆರನೇ ಒಂದು. ಈಗ ಮೊದಲನೇ ಚಿತ್ರ ನೋಡೋಣ. 1, 2, 3, 4, 5, 6, 7, 8, 8 ಭಾಗಗಳಿದಾವೆ. ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ, ಹಾಗಾಗಿ ಇದು ಎಂಟನೇ ಒಂದರ ಚಿತ್ರ. ನೆಕ್ಸ್ಟ್ ಇದು 1, 2, 3, 4, 5, 6, 6 ಭಾಗಗಳು, ಅದರಲ್ಲಿ ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ, ಹಾಗಾಗಿ ಇದು ಆರನೇ ಒಂದು. ಇದು 3 ಭಾಗಗಳು, ಅದರಲ್ಲಿ ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ, ಇದು ಮೂರನೇ ಒಂದು. ನೆಕ್ಸ್ಟ್ ಇದು 5 ಭಾಗಗಳಿದಾವೆ. 1, 2, 3, 4, 5, 5 ಭಾಗಗಳಲ್ಲಿ ಒಂದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ, ಹಾಗಾಗಿ ಐದನೇ ಒಂದು. ಈ ರೀತಿ ಇಲ್ಲಿಗೆ ಈ ಒಂದು ನಿಮ್ಮ ಒಂದು ಎಕ್ಸಸೈಸ್ನಲ್ಲೂ ಕೂಡ ಇದನ್ನು ನೀವು ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಸೇಮ್ ನೀವು ಚಿತ್ರ ಬಿಡಿಸೋದು, ಆ ಒಂದು ಎಷ್ಟು ಭಾಗಗಳದಾವೋ ಅಷ್ಟಕ್ಕೆ ಎಂಟನೇ ಒಂದು, ಮೂರನೇ ಒಂದು, ಐದನೇ ಒಂದು ನೀವು ಹಾಕ್ಬೋದು ಅಂತ. ನೆಕ್ಸ್ಟ್ ನಾವು 30ನೇ ಪೇಜಿಗೆ ಬಂದರೆ ಇಲ್ಲಿ ಮೇಲ್ಗಡೆಗೆ ಒಂದು ಸಂಖ್ಯಾ ರೇಖೆ ಹಾಕಿದ್ದಾರೆ. ಇಲ್ಲಿ 0ಯಿಂದ 1ಕ್ಕೆ 2 ಭಾಗ ಮಾಡಿದ್ದಾರೆ. ಇಲ್ಲಿ ನಾವು ಬ್ಲೂ ನೀಲಿ ರೇಖೆಯ ಉದ್ದ ಎಷ್ಟು ಅಂತ ಕೇಳಿದರೆ ಎರಡನೇ ಒಂದು, ಅಂದರೆ ಅರ್ಧ ಆಗಿದೆ. ಅಂದರೆ 2 ಭಾಗ ಮಾಡಿದ್ದೀವಿ, 2 ಭಾಗದಲ್ಲಿ ಒಂದು ಭಾಗ ಬಣ್ಣ ಇದೆ, ಅಂದರೆ ಎರಡನೇ ಒಂದು. ಅದೇ ರೀತಿ ಕೆಳಗಡೆಗೆ ಬಂದರೆ ಇಲ್ಲಿ 0ಯಿಂದ 1ಕ್ಕೆ 1, 2, 3 ಭಾಗ ಮಾಡಿದ್ದಾರೆ. ಇದು ಮೂರನೇ ಒಂದು ಭಾಗ ಆದರೆ ಇದು ಮೂರನೇ ಎರಡು ಭಾಗ, ಮೂರನೇ ಎರಡು ಭಾಗದವರೆಗೂ ನೀಲಿ ಗೆರೆಯನ್ನು ಎಳೆದಿದ್ದಾರೆ. ನೆಕ್ಸ್ಟ್ 0ಯಿಂದ 1ರವರೆಗೆ ಎಷ್ಟು ಭಾಗ ಮಾಡಿದ್ದಾರೆ? 1, 2, 3, 4, 5, 5 ಭಾಗ ಮಾಡಿದ್ದಾರೆ. ಇದು 5ನೇ ಒಂದು ಭಾಗ, ಇದು 5ನೇ ಎರಡನೇ ಭಾಗ, 5ನೇ 3, 5ನೇ 4. ಈಗ ನಾವು ನೀಲಿ ರೇಖೆ ಹಾಕಿರ್ತಕ್ಕಂಥವು ಒಂದಕ್ಕಿಂತ ಕಡಿಮೆ ಆಯಿತೋ ಜಾಸ್ತಿ ಆಯಿತೋ? ಒಂದಕ್ಕಿಂತ ಆ ಕಡೆಗೆ ಹೋಗಿದ್ದರೆ ಜಾಸ್ತಿ, ಒಂದಕ್ಕಿಂತ ಹಿಂದೆಯೇ ಇದ್ದರೆ ಅದು ಕಡಿಮೆ. ಈಗ ನೋಡಿರಿ, ಇದು ಕೂಡ ಒಂದಕ್ಕಿಂತ ಕಡಿಮೆ ಇದೆ, ಇದು ಒಂದಕ್ಕಿಂತ ಕಡಿಮೆ ಇದೆ, ಇದು ಕೂಡ ಒಂದಕ್ಕಿಂತ ಕಡಿಮೆ ಇದೆ. ಅಂದರೆ ಇವೆಲ್ಲ ಭಿನ್ನರಾಶಿಗಳು ಒಂದಕ್ಕಿಂತ ಕಡಿಮೆ ಇರೋ ಭಿನ್ನರಾಶಿಗಳು. ಈಗ ಇರಲಿ ಅದು. ಈಗ ನೆಕ್ಸ್ಟ್ ನಾವು ಲೆಕ್ಕಾಚಾರ ಮಾಡಿ ಹೋಗೋಣ. 30ನೇ ಒಂದು ಪುಟದಲ್ಲಿ ಒಂದು ಸಂಖ್ಯಾ ರೇಖೆಯ ಮೇಲೆ 10ನೇ 1, 10ನೇ 3 ಮತ್ತು 5ನೇ 4 ಉದ್ದದ ರೇಖೆಗಳನ್ನು ಎಳೆಯಿರಿ. ಈಗ ನಿಮ್ಮ ಎಕ್ಸಸೈಸ್ನಲ್ಲಿ ಒಂದು ಸಂಖ್ಯಾ ರೇಖೆ ಹೇಳ್ಕೊಳ್ರಿ, ಒಂದೇ ಸ್ಕೇಲಿನ ಮೂಲಕ ಹೇಳ್ಕೊಳ್ರಿ. ಅದರಲ್ಲಿ 1 ಸೆಂಟಿಮೀಟ್ರಿಗೆ ಒಂದು ಪಾಯಿಂಟ್ ಇಟ್ಕೊಳ್ತಾ ಹೋಗಿ, ಆಮೇಲೆ ಒಂದು ಗೆರೆ ಗೆರೆ ಹಾಕ್ಕೊಳ್ತಾ ಹೋಗ್ರಿ. ಇಲ್ಲಿ 0ಯಿಂದ 1ಕ್ಕೆ 10 ಭಾಗ ಆಗಿರ್ಬೇಕು. 1, 2, 3, 4, 5, 6, 7, 8, 9, 10. 10 ಭಾಗ ಅದು. ಇದು ಒಂದನೇ ಭಾಗನ 10ನೇ 1 ಅಂತ ಕರಿತೀವಿ. ನೆಕ್ಸ್ಟ್ 10ನೇ 3, ನೆಕ್ಸ್ಟ್ 5ನೇ 4 ಕೇಳಿದರೆ ನಿಮ್ಮ ಪುಸ್ತಕದಲ್ಲೇ ನೀವು ಇದೆ, ಅದನ್ನು ನೀವು ಬಿಡಿಸ್ಕೊಳ್ಳಿ. ಇಲ್ಲಿ ನೋಡ್ರಿ, 0ಯಿಂದ 1ರವರೆಗೆ 5 ಭಾಗ, 1, 2, 3, 4, 5ನೇ 4ರ ಗೆರೆ ಇಲ್ಲಿದೆ. ಇದೇ ರೀತಿ ನೀವು ಬಿಡಿಸ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಹೋಗೋಣ. ನಿಮ್ಮ ಆಯ್ಕೆಯ ಇನ್ನೂ 5 ಭಿನ್ನರಾಶಿಗಳನ್ನು ಬರೆಯಿರಿ ಮತ್ತು ಅವುಗಳನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿ. ಇನ್ನೂ ಒಂದು 5 ಭಿನ್ನರಾಶಿಗಳು ಬರ್ಕೊಂಡ್ವಿ. 3ನೇ 1 ಬರ್ಕೊಂಡ್ವಿ, ನೆಕ್ಸ್ಟ್ 3ನೇ 4 ಬರ್ಕೊಂಡ್ವಿ. ಈಗ 0ಯಿಂದ 1ಕ್ಕೆ ನಾವು 3 ಭಾಗ ಮಾಡಬೇಕು. 1, 2, 3. 3ನೇ 1 ಅಂತ ಬರ್ಕೊಂಡಿದ್ವಿ. ಇದನ್ನು 3ನೇ 1 ಅಂತ ಬರೆದು ಇಲ್ಲಿಂದ ಇಲ್ಲಿವರೆಗೆ ಗೆರೆ ಎಳೆದ್ವಿ. ನೆಕ್ಸ್ಟ್ ಇನ್ನೊಂದು ಭಿನ್ನರಾಶಿ 3ನೇ 4 ಅಂತ. ಈ 3ನೇ 4 ನೋಡ್ರಿ, ಇಲ್ಲಿ 1ರವರೆಗೆ 3 ಭಾಗ ಆಗ್ತವೆ. 1, 2, 3. ಇನ್ನು 4ನೇ ಭಾಗ ಎಲ್ಲಿ ಸಿಗುತ್ತೆ? ಮುಂದಕ್ಕೆ 1ರಿಂದ 2ಕ್ಕೆ ಮತ್ತೆ 3 ಭಾಗ ಮಾಡ್ಬೇಕು ನಾವು. 1, 2, 3. ಅದರಲ್ಲಿ ಒಂದು ಭಾಗನ ತಗೋಬೇಕು. ಅಲ್ಲಿಗೆ 3ನೇ 4 ಇಲ್ಲಿಗಾಗುತ್ತೆ. ಇದು 3ನೇ 5, ಇದು 3ನೇ 6. ಆ ರೀತಿ ಎಲ್ಲಿ ಪೂರ್ಣಾಂಕ ಬರುತ್ತೋ ಅಲ್ಲಿ ಆ ಒಂದು ಭಿನ್ನರಾಶಿ ಇರೋದಿಲ್ಲ, ಭಾಗ ಆಗಿಬಿಡುತ್ತೆ. 3ನೇ 3 ಭಾಗ, 3 1 3, 3 1 3, 1 ಉಳಿತದೆ. ಇಲ್ಲೂ ಅಷ್ಟೇ, ಎಲ್ಲಿ ಪೂರ್ಣಾಂಕ ಇರುತ್ತೋ ಅಲ್ಲಿ ಅಂಶ ಛೇದ ಭಾಗ ಆಗಿಬಿಡ್ತಾವೆ. 3 1 3, 3 2 6, 2 ಬರುತ್ತೆ ಇಲ್ಲಿ. ಆ ರೀತಿ.
ನೆಕ್ಸ್ಟು 3 ನಮ್ಮ ಇನ್ನು ಆಯ್ಕೆಯ ಭಿನ್ನರಾಶಿಗಳು 8ನೇ 3, 8ನೇ 5, 8ನೇ 7. ಇಲ್ಲಿ 8 ಭಾಗ ಮಾಡಿದ್ವಿ 0ಯಿಂದ 1ರವರೆಗೆ. 1, 2, 3, 4, 5, 6, 7, 8. 8ನೇ 1, 8ನೇ 3, 8ನೇ 5, 8ನೇ 7. ನಿಮಗೆ ಯಾವ ಆಯ್ಕೆ ನಿಮ್ಮ ಭಿನ್ನರಾಶಿ ನಿಮ್ಮ ಯಾವ ಇದಾವೆ ಅವನ್ನ ಬಿಡಿಸ್ಕೊಂಡು ಆ ರೀತಿ ನೀವು ಅದಕ್ಕೆ ಗೆರೆ ಹಾಕ್ರಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಓದೋಣ. 0 ಮತ್ತು 1ರ ನಡುವೆ ಎಷ್ಟು ಭಿನ್ನರಾಶಿಗಳಿವೆ ಯೋಚಿಸಿ, ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ ಮತ್ತು ನಿಮ್ಮ ಉತ್ತರವನ್ನು ಬರೆಯಿರಿ. ಈಗ ಲೆಕ್ಕವಿಲ್ಲದಷ್ಟು ಅಪರಿಮಿತ ಭಿನ್ನರಾಶಿಗಳಿವೆ. ಯಾವುದ್ರ ನಡುವೆ? 0 ಮತ್ತು 1ರ ನಡುವೆ. ಅರೆ, ಇವನ್ನ 0 ಮತ್ತು 1ರ ನಡುವೆ ಯಾವುದೇ ಸಂಖ್ಯೆಗಳಿಲ್ವಲ್ಲ ಅಂತ ನೋಡಿದರೆ, ಆದರೆ 0 ಮತ್ತು 1ರ ನಡುವೆ ನಾವು 10 ಭಾಗ ಮಾಡಿದಾಗ ಎಷ್ಟು ಭಿನ್ನರಾಶಿಗಳು ದೊರೀತವೆ? 10ನೇ 1, 10ನೇ 2, 10ನೇ 3, 10ನೇ 4, 10ನೇ 5, ಈ ರೀತಿ ಭಿನ್ನರಾಶಿಗಳು ದೊರೀತವೆ. 9 ಭಿನ್ನರಾಶಿಗಳು ದೊರೀತವೆ. ಅದೇ ರೀತಿ ನಾವು 10 ಭಾಗ ಮಾಡೋದು ಬಿಟ್ಟು ಇನ್ನೂ ಹೆಚ್ಚು ಭಾಗಗಳನ್ನು ಮಾಡಿದರೆ ಮತ್ತಷ್ಟು ಭಿನ್ನರಾಶಿಗಳು ನಮಗೆ ದೊರೀತವೆ. ನಾವು ಎಷ್ಟು ಭಾಗ ಮಾಡ್ದಂಗೆಲ್ಲ, ಈಗ 0ಯಿಂದ 1 ಇಲ್ಲಿಗೆ ನಾವು ಎಷ್ಟು ಭಾಗ ಮಾಡ್ತೀವಿ, ನಿಧಾನಕ್ಕೆ ಸಣ್ಣ ಸಣ್ಣ ಭಾಗಗಳು 1000 ಭಾಗ ಮಾಡಿದರೆ 1000 ಭಿನ್ನರಾಶಿ ದೊರೀತವೆ. 10 ಭಾಗ ಮಾಡಿದರೆ 10 ಭಿನ್ನರಾಶಿ ದೊರೀತವೆ. ಬರೀ ಎರಡೇ ಭಾಗ ಮಾಡಿದರೆ ಇಲ್ಲಿ ಒಂದು ಭಿನ್ನರಾಶಿ ದೊರೀತಿಲ್ಲಿ, ಹೌದಾ? ಅದೇ ರೀತಿ ಲೆಕ್ಕವಿಲ್ಲದಷ್ಟು ಅಪರಿಮಿತ ಭಿನ್ನರಾಶಿಗಳು ಮಾಡ್ಬೋದು ನಾವು ಅಂತಂದೇಳಿ. ನೆಕ್ಸ್ಟು ನಾವು ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಮುಂದೆ ತೋರಿಸಿರುವ ನೀಲಿ ರೇಖೆ ಮತ್ತು ಕಪ್ಪು ರೇಖೆಯ ಉದ್ದ ಎಷ್ಟು? 0 ಮತ್ತು 1ರ ನಡುವಿನ ದೂರ 1 ಏಕಮಾನ ಉದ್ದವಿದೆ ಮತ್ತು ಅದನ್ನು 2 ಸಮಭಾಗಗಳಾಗಿ ವಿಭಾಗಿಸಲಾಗಿದೆ. ಪ್ರತಿ ಭಾಗದ ಉದ್ದ 2ನೇ 1 ಆಗಿದೆ. ಆದ್ದರಿಂದ ನೀಲಿ ರೇಖೆ 2ನೇ 1 ಏಕಮಾನ ಉದ್ದವಿದೆ. ಕಪ್ಪು ರೇಖೆಯ ಉದ್ದವನ್ನು ನೀಡುವ ಭಿನ್ನರಾಶಿಯನ್ನು ಬಾಕ್ಸ್ನಲ್ಲಿ ಬರೆಯಿರಿ. ಈಗ 0ಯಿಂದ 1ಕ್ಕೆ 2 ಭಾಗ, ಇಲ್ಲಿಗೊಂದು ಇಲ್ಲಿಗೊಂದು. ಹಾಗಾಗಿ ಇದು ನೀಲಿ ರೇಖೆ ಎಳೆದಿರೋದು ಅದು ಒಂದು ಭಾಗ, ಅಂದರೆ ಎರಡರಲ್ಲಿ ಒಂದು ಭಾಗ, ಎರಡನೇ ಒಂದು ಭಾಗ ಅಂದರೆ ಅರ್ಧ. ನೆಕ್ಸ್ಟು ಕಪ್ಪು ಗೆರೆ ಎಳೆದಿರೋದು ಇಲ್ಲಿವರೆಗೂ ಎಳೆದಿದ್ದಾರೆ, ಅಂದರೆ ಒಂದು ದಾಟಿದೆ, ಒಂದಾದಮೇಲೆ ಇನ್ನೊಂದು ಭಾಗ ತೊಗೊಂಡಿದೆ. ಇಲ್ಲಿಗೆ ಒಂದು ಭಾಗ, ಇಲ್ಲಿಗೆ ಎರಡು ಭಾಗ, ಇಲ್ಲಿಗೆ ಮೂರು ಭಾಗ, ಅಂದರೆ ಎರಡನೇ ಮೂರು ಭಾಗ. ಅಂದರೆ ಪ್ರತಿ ಒಂದು ಯೂನಿಟನ್ನು, ಪ್ರತಿ ಒಂದು ಭಾಗವನ್ನು ನಾವು ಎರಡೆರಡು ಭಾಗ, ಅರ್ಧ ಎರಡೆರಡು ಭಾಗ ಮಾಡಿದ್ದೀವಿ. ಅದ್ರಾಗೆ ಈ ಕಪ್ಪು ಗೆರೆ ಎಲ್ಲಿವರೆಗೂ ಬಂದೈತೆ? ಎರಡನೇ ಮೂರು ಭಾಗದವರೆಗೂ ಬಂದಿದೆ ಅಂತ. ನೆಕ್ಸ್ಟ್, ಕಪ್ಪು ರೇಖೆಗಳ ಉದ್ದವನ್ನು ನೀಡುವ ಭಿನ್ನರಾಶಿಯನ್ನು ಅದರ ಸಂಬಂಧಿತ ಬಾಕ್ಸ್ಗಳಲ್ಲಿ ಬರೆಯಿರಿ. ಇಲ್ಲಿ 0ಯಿಂದ 1ಕ್ಕೆ 5 ಭಾಗ ಮಾಡಿದ್ದಾರೆ. ಐದನೇ ಒಂದು, ಐದನೇ ಎರಡು, ಐದನೇ ಮೂರು, ಐದನೇ ನಾಲ್ಕು, ಐದನೇ ಐದು ಇಲ್ಲಿಗೆ. ನೆಕ್ಸ್ಟ್ ಇಲ್ಲಿಗೆ ಐದನೇ ಆರು, ನೆಕ್ಸ್ಟ್ ಐದನೇ ಏಳು, ಐದನೇ ಎಂಟು, ಐದನೇ ಒಂಬತ್ತು, ಐದನೇ ಹತ್ತಾಗುತ್ತೆ. ಎಲ್ಲಿ ಎಲ್ಲಿಗೆ ಇವು ಕಪ್ಪು ಗೆರೆಗಳಿದಾವೋ ಅಲ್ಲಿ ಅಲ್ಲಿಗೆ ನಾವು ಭಿನ್ನರಾಶಿಗಳನ್ನು ಬರೆದಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ಒಂದು ಪುಟಗಳಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ ಮಕ್ಕಳೇ. ನಿಮಗೆ ಹೇಗೆ ಅನ್ನಿಸ್ತು ಕಾಮೆಂಟ್ ಮಾಡಿ ಮಕ್ಕಳೇ.